ಅಪಾರ್ಟ್ಮೆಂಟ್ ನಿವಾಸಿಗಳಿಗೆ ಧಮಕಿ ಆರೋಪ ಕೇಳಿ ಬರ್ತಾ ಇದೆ. ಈಗ ಚುನಾವಣಾ ಕಾವು ಅಪಾರ್ಟ್ಮೆಂಟ್ ನಿವಾಸಿಗಳಿಗೆ, ಮತದಾರರಿಗೆ ಧಮಕಿ ಹಾಕಿ ಮತವನ್ನು ಹಾಕಿ ಅನ್ನುವಂಥ ಆರೋಪ ಇದು. ಡಿ ಕೆ ಶಿವಕುಮಾರ್ ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಡಲಾಗಿದೆ. ಪ್ರಚಾರದ ವೇಳೆ ಜನರಿಗೆ ಆಮಿಷ ಒಡ್ಡಿದ್ದಾರೆ. ಡಿ ಕೆ ಶಿವಕುಮಾರ್ ವಿರುದ್ಧ ashwath Narayan ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಡಿ ಸಿ ಎಂ ವಿರುದ್ಧ ಕ್ರಮಕ್ಕೆ ಕಮಲ ಪಡೆ ಆಗ್ರಹವನ್ನ ಮಾಡಿರೋದು. ಡಿ ಕೆ ಶಿವಕುಮಾರ್ ಅಪಾರ್ಟ್ಮೆಂಟ್ ನಿವಾಸಿಗಳಿಗೆ ಧಮಕಿಯನ್ನ ಹಾಕ್ತಾ ಇದ್ದಾರೆ. ಧಮಕಿಯನ್ನ ಹಾಕಿ ಮತ ಹಾಕಲೇಬೇಕು ಅನ್ನುವಂಥ ಆವಾಜನ್ನ ಹಾಕ್ತಾ ಇದ್ದಾರೆ ಅಂತ ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ ashwath Narayan ಅವರು. ಡಿ ಕೆ she ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರನ್ನು ಕೂಡ ನೀಡಲಾಗಿದೆ. ಪ್ರಚಾರದ ವೇಳೆ ಜನರಿಗೆ ಆಮಿಷವನ್ನು ಒಡ್ತಾ ಇದ್ದಾರೆ. D C M D K Shivakumar ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಈಗ ಕಮಲ ಪಡೆ ಆಗ್ರಹವನ್ನ ಮಾಡ್ತಾ ಇರೋದು. ಏನ್ ಚುನಾವಣಾ ಸಂದರ್ಭ, ರಾಜ್ಯದಲ್ಲಿ ಲೋಕಾಖಾಡ ಏನ್ ಕ್ಷಣ ಕ್ಷಣಕ್ಕೂ ಕೂಡ ರಂಗೇರ್ತಾ ಇದೆಯಲ್ಲ. ದಿನ ಕಳೆದಂತೆ ಕೇವಲ ಇನ್ನ ಎಂಟು ದಿನಗಳು ಮಾತ್ರ ಬಾಕಿ ಇದೆ ಮತದಾನಕ್ಕೆ. ಎಂಟು ದಿನಗಳ ಮತದಾನದಲ್ಲಿ ಸರ್ಕಸ್ ನಡೀತಾ ಇದೆ. ಗೆಲ್ಲೋದಕ್ಕೆ ಅಭ್ಯರ್ಥಿಗಳು ನಾನಾ ರೀತಿಯ ಸರ್ಕಸ್ಸನ್ನು ಮಾಡ್ತಾ ಇದ್ದಾರೆ, ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಮತದಾರರನ್ನ ಸೆಳೆಯೋದಕ್ಕೆ ಹೇಗೆಲ್ಲ ಪ್ರಯತ್ನ ಪಡಬೇಕು ಹಾಗೆಲ್ಲ ಎಲ್ಲ ಕೆಲಸಗಳು ಕೂಡ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಅಪಾರ್ಟ್ಮೆಂಟ್ನಲ್ಲಿರುವಂಥ ಮತದಾರರಿಗೆ, ನಿವಾಸಿಗಳಿಗೆ ಧಮಕಿಯನ್ನು ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗಂಭೀರವಾಗಿ ಆರೋಪಿಸಿ ಚುನಾವಣಾ ಆಯೋಗಕ್ಕೆ ದೂರನ್ನ ದಾಖಲು ಮಾಡಿದ್ದಾರೆ. ಈಗ ಒಂದು ಕಡೆ ಡಿ ಕೆ ಶಿವಕುಮಾರ್ ವಿರುದ್ಧ ದೇವೇಗೌಡರು ಕಿಡಿಕಾರ್ತಾ ಇದ್ರು, ಇನ್ನೊಂದು ಕಡೆ ಈಗ ashwath Narayan ಕೂಡ ಕಿಡಿಕಾರಿದ್ದಾರೆ. ಡಿ ಕೆ ಶಿವಕುಮಾರ್ ವಿರುದ್ಧ ಬಾಲಕಿ ಕಿಡ್ನಾಪ್ ಆರೋಪ, ಕಾಂಗ್ರೆಸ್ನದ್ದು ಕಿಡ್ನಾಪ್ ಸಂಸ್ಕೃತಿ ಅಂತ ashwath Narayan ಕಿಡಿಕಾರಿದಾರೀಗ. ದೇವೇಗೌಡರ ಆರೋಪಕ್ಕೆ ಉತ್ತರವನ್ನ ಕೊಡಬೇಕು D K Shivakumar. D K Shivakumar ವಿರುದ್ಧ ashwath Narayan ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದೇವೇಗೌಡರ ಆರೋಪಕ್ಕೆ ಉತ್ತರವನ್ನ ಕೊಡಲೇಬೇಕು. ದೇವೇಗೌಡರು ಏನು ಗಂಭೀರವಾಗಿ ಆರೋಪವನ್ನ ಮಾಡಿದ್ರಲ್ಲ, ಒಂಬತ್ತು ವರ್ಷದ ಬಾಲಕಿಯನ್ನ ಒಂದು ವಾರಗಳ ಕಾಲ ಕಿಡ್ನಾಪ್ ಮಾಡಿ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿ ಬೆದರಿಸಿ ಹೆದರಿಸಿ ಸಹಿಯನ್ನ ಮಾಡಿಸ್ಕೊಂಡಿದ್ರು ಅಂತ, ಇದಕ್ಕೆ ಉತ್ತರವನ್ನ ಕೊಡಬೇಕು ಡಿ ಕೆ ಶಿವಕುಮಾರ್. ದೇವೇಗೌಡರು ಸುಮ್ ಸುಮ್ಮನೆ ಆರೋಪ ಮಾಡಿಲ್ಲ. ದೇವೇಗೌಡರು ಆರೋಪ ಮಾಡಿರೋದಕ್ಕೆ ಬಲವಾದ ಸಾಕ್ಷಿ ಇಟ್ಕೊಂಡಿರ್ತಾರೆ. ದೇವೇಗೌಡರು ಮಾತನಾಡುವಂತ ಮುಂಚೆ ಆಲೋಚನೆ ಮಾಡೇ ಮಾತನಾಡೋದು. ಈಗ ದೇವೇಗೌಡರು ಆರೋಪ ಮಾಡಿದಾರಲ್ಲ, ಉತ್ತರ ಕೊಡಬೇಕು ಡಿ ಕೆ ಶಿವಕುಮಾರ್ ಅಂತ ಗಂಭೀರವಾಗಿ ಕಿಡಿಕಾರಿದ್ದಾರೆ ashwath Narayan.
ನೋಡಿ, ಇದು ಕಾಂಗ್ರೆಸ್ಸಿನ ಸಂಸ್ಕೃತಿ. ವಿಶೇಷವಾಗಿ ಶಿವಕುಮಾರ್ ಅವ್ರ ಮೇಲೆ ಯಾವಾಗ್ಲೂ ಇಂಥ ಆಪಾದನೆ, ಯಾವಾಗ್ಲೂ ಭೂಮಿ ಕಬಳಿಕೆ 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 ಅನ್ನೋಂಥದ್ದು. ಇವತ್ತು ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು ಒಂದು ಸೀರಿಯಸ್ ಅಲಿಗೇಷನ್ ಅನ್ನು ಮಾಡಿದ್ದಾರೆ. ಅದಕ್ಕೆ ಶಿವಕುಮಾರ್ ಅವರು ಉತ್ತರ ಕೊಡಬೇಕು. ಈ ರೀತಿ ಒಂದು ಗಂಭೀರವಾದಂತ ಆಪಾದನೆಯನ್ನು ಮಾಡಿದಾಗ ತೆಳ್ಳಾಕೊಳ್ಳುವಂತ ಪ್ರಯತ್ನ ಮಾಡಿದ್ದಾರೆ. ನ್ಯಾಯಾಲಯದಲ್ಲೂ ತೀರ್ಪನ್ನು ಬಂದಿದೆ ಸ್ಪಷ್ಟವಾಗಿ ಇವ್ರ ವಿರುದ್ಧವಾಗಿ ಅನ್ನೋದನ್ನ ಮಾಜಿ ಪ್ರಧಾನಮಂತ್ರಿಗಳು ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇನ್ನೂ ಇವ್ರ ಹತ್ರ ಉತ್ತರ ಇಲ್ಲ ಅಂದ್ರೆ ಯಾವ ರೀತಿ ರೀ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬೇಲಿನೇ ಎದ್ದು ಬಲ ಮೇತೀರೆ?
ಅವ್ರು ರಿಯಾಕ್ಟ್ ಮಾಡಿದ್ದಾರೆ ಸರ್. ಚಿಲ್ಲರೆ ರಿಯಾಕ್ಟ್ ಅವಕ್ಕೆಲ್ಲ ನಾನು ಕೊಡಲ್ಲ.
ಅದಕ್ಕೆ ಹೇಳಿದ ಹಿಂಗೆ ಉಡಾಫೆ ಮಾತುಗಳು.
ಹ್ಮ್.
ರೇ, ಸೀರಿಯಸ್ ಆಗಿ ಅವ್ರ ಅಲಿಗೇಷನ್ ಮಾಡಿದಾಗ ಹಿಂಗೆ ಉಡಾಫೆ ಮಾತು ಹೇಳುವಂತದ, ಈ ರೀತಿ ಪ್ರತಿಕ್ರಿಯೆ ಕೊಡುವಂತದ? ಒಂದು, ನೀವೇನ್ ಸಾಮಾನ್ಯ ಮನುಷ್ಯ ಅಲ್ಲ, ನಾಗರಿಕರಾಗಿರ್ಲಿಲ್ಲ, ನೀವು ಈ ರಾಜ್ಯದ ಉಪಮುಖ್ಯಮಂತ್ರಿ, ನಾಡಿನ ಜನತೆ ಕಾಪಾಡಂತವ್ರು, ಜನತೆನ ಕಾಪಾಡಂತವ್ರು. ಈ ನೀವೇ ಈ ರೀತಿ ನಡ್ಕೊಂಡ್ರೆ ಬೇರೆ ಯಾರಿಂದ ಉತ್ತರ ಬಯಸ್ಬೇಕು? ನೀವು ಉತ್ತರ ಕೊಡ್ಲೇಬೇಕ್ರಿ. ನಿಮ್ಗೆ ಬದ್ಧತೆ ಇದ್ರೆ, ನಿಮ್ಗೆ ಜವಾಬ್ದಾರಿ ಇದ್ರೆ, ಎಲ್ಲ ಒಂದ್ ಕಡೆ ಸೂಕ್ಷ್ಮತೆ ಇದ್ರೆ, ಕಾನೂನ್ನ ಗೌರವಿಸುವಂತವ್ರಾಗಿದ್ರೆ ಉತ್ತರ ಕೊಡ್ರಿ. ಉತ್ತರ ಕೊಡ್ರೆ ಎಲ್ಲಿಗೆ ತಪ್ಪಿಸ್ಕೊಂಡು ಹೋಗ್ತಾ ಇದ್ದೀರಾ? ಈ ರೀತಿ ಉಡಾಫೆ ಮಾತುಗಳನ್ನ ಬಿಡಿ. ಇವತ್ತು ಸರ್ಕಾರದಲ್ಲಿ ಒಳ್ಳೆ ಭಗವಂತ ನಿಮ್ಗೆಲ್ಲ ಕೊಟ್ಟಿದ್ದಾನೆ, ಎಲ್ಲ ಪಡ್ಕೊಂಡು ನೋಡಿ. ಇದು ಕಾಂಗ್ರೆಸ್ಸಿನ ಸಂಸ್ಕೃತಿ.